Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಹಾಗೆ thank you so much ಅಂತ ಹೇಳ್ತಾ ಇದ್ದೀನಿ ರೀ. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿರಿ ನಿಮಗೆಲ್ಲ, ಹಾಗೆ ಮಾಡಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ಗ್ಯಾಸ್ ಬರ್ಸ್ಕೊಂಡು ಸ್ವಲ್ಪ ಕೆಲಸ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀನಿ, ಇವತ್ತಿನ ರೂಟೀನ್ ಏನೇನು ನಡೆಯುತ್ತೆ ಅನ್ನೋದು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಮಕ್ಕಳಿಗೆ ಬಾದಾಮಿ ನೆನೆ ಹಾಕಿದ್ದೆ ಫ್ರೆಂಡ್ಸ್ ರಾತ್ರಿ ಹೊತ್ತು. ಇವಾಗ ಅವ್ರಿಗೆ ಬಿಡಿಸ್ಕೊಡ್ತೀನಿ. ಡೈಲಿ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಮೆಮೊರಿ ಪವರ್ ಹೆಚ್ಚಾಗುತ್ತೆ, ತುಂಬಾ ಒಳ್ಳೆಯದು. ಹಾಗೆ ಜಳಕದ ಮುಗಿಸ್ಕೊಂಡು ಪೂಜೆ ಅದು ಮುಗಿಸ್ಕೊಂಡೆ ನೋಡಿ ಫ್ರೆಂಡ್ಸ. ಈ ಥರ ಇತ್ತು ನಮ್ಮದು ಪೂಜೆ. ಈ ಥರ ಹೂವು ಅದಿದ್ದಾಗ ಎಷ್ಟು ಅಲಂಕಾರ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಪೂಜೆ, ತುಂಬಾ ಇಷ್ಟ ಆಗುತ್ತೆ. ಈ ಥರ ಹೂವು ಇದ್ದರೆ ಪೂಜೆ ಮಾಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ ಫ್ರೆಂಡ್ಸ. ಹಾಗೆ ಒಂದು ಸ್ವಲ್ಪನೇ ರೈಸ್ ಮಾಡಿಬಿಟ್ಟು ನಾನು ಇವಾಗ ಚಿತ್ರಾನ್ನ ಮಾಡ್ಕೊಂಡೀನಿ ಬೆಳಗ್ಗಿನ ಟಿಫಿನ್ಗೆ ಅಂತ ಅಂದ್ಬಿಟ್ಟು ಈ ಥರ ಚಿತ್ರಾನ್ನ ಮಾಡ್ಕೊಂಡೀನಿ. ಯಾವುದೇ ನಾನು ನಿಮ್ಗೆ ವಿಡಿಯೋದಾಗ ಶೇರ್ ಮಾಡಿಲ್ಲ, ಆದರೆ ಚಿತ್ರಾನ್ನ ಮಾಡಿರೋದು ಮಾತ್ರ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ನುಗ್ಗೆಕಾಯಿ ಪಲ್ಯ ಮಾಡ್ತಾಯಿದ್ದೆ. ಒಂದು ಎರಡು ಈರುಳ್ಳಿ ಹೆಚ್ಕೋಬೇಕ್ರಿ, ಹಾಗೆ ಒಂದು ಎರಡಿಲ್ಲ ಮೂರು ಟೊಮೆಟೊ ಹೆಚ್ಕೊಳ್ಬೇಕು. ಹೆಚ್ಕೊಂಡ್ಬಿಟ್ಟು ಎಷ್ಟು ಟೊಮೆಟೊ ಹಾಕ್ತೀವಿ ಅಂದ್ರೆ ಅಷ್ಟು ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ನುಗ್ಗೆಕಾಯಿ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೆ ನಾನು. ಫಸ್ಟಿಗೆ ಎಣ್ಣೆ ಕಾಯಿಸಿದ ನಂತರ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದ ನಂತರ ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಸಾಫ್ಟ್ ಆಗ್ಬೇಕು ಫ್ರೆಂಡ್ಸ. ಸಾಫ್ಟ್ ಆಗೋ ತನಕ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಅದು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಅರಿಶಿಣ ಇವೆಲ್ಲನ ಹಾಕ್ಕೊಂಡು ನುಗ್ಗೆಕಾಯಿ ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ನಾವು ಇದರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಲಾಸ್ಟಲ್ಲಿ ನೋಡಿ ಅದಕ್ಕೆ ನಾವು ಶೇಂಗಾ ಪೌಡ್ರು ಮಾಡಿ ಇಟ್ಕೊತೀವಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡ್ತೀವಿ ಈ ಥರ ಫ್ರೆಂಡ್ಸ್. ಹಂಗಾಗಿ ಶೇಂಗಾ ಪೌಡ್ರು ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ ಲಾಸ್ಟಲ್ಲೇ ನಾನು ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ. ಟೊಮೆ ಇದು ಚಪಾತಿ ಜೊತೆ ಹಾಗೆ ರೊಟ್ಟಿ ಜೊತೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ ಯಾವ ಥರ ಅನ್ನೋದು ನಾನು ಸ್ವಲ್ಪನೇ ನಿಮಗೆ ಹೇಳ್ಕೊಟ್ಟೀನಿ, ತೋರಿಸ್ತಾ ಇದ್ದೀನಿ ವಿಡಿಯೋದಾಗ ಫ್ರೆಂಡ್ಸ. ಇಷ್ಟ ಆಗಿತ್ತು ಇಷ್ಟ ಆಗಿತ್ತಂದರೆ ಕಾಮೆಂಟ್ಸಲ್ಲಿ ತಿಳಿಸಿ ನನಗೆ. ಹಾಗೆ ಒಂದು ಸ್ವಲ್ಪ ನಾನು ಚಪಾತಿ ಹಿಟ್ಟು ಉಳಿದಿತ್ತು, ಹಾಗಾಗಿ ಅದರಿಂದ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ತೋರಿಸ್ತಾ ಇದ್ದೀನಿ. ಅದು ಏನಂತ ಅನ್ನೋದು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ, ಅದು ಏನು ಮಾಡ್ತಾನೆ ಮಾಡಕತ್ತೀನಿ ಅನ್ನೋದು ನಿಮ್ಗೆ ಗುರುತಾಗುತ್ತೆ. ಗೋಧಿ ಹಿಟ್ಟಿನಿಂದ ಒಂದು ಸ್ವಲ್ಪ ಗೋಧಿ ಹಿಟ್ಟು ಒಂದು ಚಪಾತಿ ಹತ್ತಿದ್ರೆ ಸಾಕಾಗುತ್ತೆ. ಏನಂತಾರಂದರೆ ಸೌತೆ ಬೀಜ ಅಂತ ಕರೀತಾರೆ ಇದಕ್ಕೆ. ಅದು ಕೂಡ ತಿಳಿಸ್ಕೊಡ್ತೀನಿ ನಿಮ್ಗೆ. ವಿಡಿಯೋದು ರೆಸಿಪಿ ಆದ ನಂತರ ಅದನ್ನು ಕೂಡ ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ, ಅರ್ಥ ಆಗುತ್ತೆ ಏನು ಮಾಡ್ತೀನಿ ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿರಿ, ಶೇಂಗಾ ಪೌಡ್ರ್ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಏನು ಮಾಡಕತ್ತಿ?
ನೋಡಪ್ಪ, ಹಿಟ್ಟು ಇರ್ತದಲ್ಲ, ಗೋಧಿ ಹಿಟ್ಟು, ಚಪಾತಿ ಹಿಟ್ಟು ಇರ್ತದಲ್ಲ, ಚಪಾತಿ ಹಿಟ್ಟು ಕಲಸಿದಂಗೆ ಕಲಸ್ಬೇಕು.
ಹ್ಞೂ. ಹ್ಞೂ.
ಈ ಥರ ಕಲಸಿಡ್ಬೇಕು.
ಹ್ಞೂ.
ಹಿಟ್ಟು ಏನು ಮಾಡಬೇಕು, ಇವು ಏನು ಮಾಡ್ತಿದ್ರು ಮೊದಲಿನ ಕಾಲದಾಗ ಅಜ್ಜಿಗಳು, ಹಿಟ್ಟು ತಗೊಂಡು ಮಧ್ಯಾಹ್ನ ಟೈಮ್ ಮನ್ಸು ಬರಲ್ಲ ಅಂತಂದು ಏನು ಮಾಡ್ತಿದ್ರು, ಎರಡೆರಡು ಚಪಾತಿ ಹಿಟ್ಟು ಹಿಟ್ಟು ನಾದ್ಕೊಂಡು ಈ ಥರ ಸೌತೆ ಬೀಜ ಅಂತಂದು ಈ ಥರ ಬಟ್ಲದಿಂದ ನಾ ಹಿಂಗೆ ಮಾಡಕತ್ತೀನಿ.
ಹ್ಞೂ. ಹ್ಞೂ.
ಅವ್ರು ಏನು ಮಾಡ್ತಿದ್ರು, ಕೈಯಿಂದ ಹಿಂಗೆ ಮಾಡಿ ಮಾಡಿ ಹಾಕಿ ಇಡ್ತಿದ್ರು. ಈ ಥರ ಮಾಡ್ತಿದ್ರು. ಮಾಡಿ ಡಬ್ಬಿ ಡಬ್ಬಿದಾಗ ತುಂಬಿ ಒಣಗಿಸಿ, ಬಿಸಿಲಾಗ ಒಣಗಿಸಿ ಏನು ಮಾಡ್ತಿದ್ರು, ಡಬ್ಬಿಗಳು ತುಂಬಿ ಇಡ್ತಿದ್ರಂತ. ಯಾಕಂದ್ರೆ ವರ್ಷಾನುಗಟ್ಲೆ ಉಣ್ಣಾಕ. ಮತ್ತು ಮಳೆಗಾಲದಾಗ ಏನು ಮಾಡ್ತಿದ್ರು, ಮಳೆ ಬರೋ ಟೈಮಿಗೆ ಆಯ್ತು ಈ ಥರ ಮಾಡಿಟ್ಟಿರ್ತಾರಲ್ಲ, ಆಯಿತು ಆ ಟೈಮಿದಾಗ ಏನು ಮಾಡೋದು, ಬಸ್ಕೊಂಡು ಊಟ ಮಾಡ್ತಿದ್ರಂತ ಅಜ್ಜಿಗಳು ಮೊದಲಿನ ಕಾಲದಾಗ.
ಹ್ಞೂ.
ಸುಮ್ಮನೆ ಮನ್ಸು ಬರಲ್ಲ ಅಂತಂದು ಈ ಥರ ಮಾಡ್ಕೊಂತ ಕೂಡ್ತಿದ್ರಂತ.
ಹಾಂ.
ಅದಕ್ಕೆ ಅಜ್ಜಿ ಹೇಳಿದ್ರು, ಮೊನ್ನೆ ಮಾಡಿದ್ರಲ್ಲ, ಅದಕ್ಕೆ ನಾನು ಏನು ಮಾಡೀನಿ ಇವತ್ತು ಮಾಡಿ ನೋಡಮ್ಮ ಅಂತಂದು ಈ ಥರ ಮಾಡಕತ್ತೀನಿ ನೋಡಪ್ಪ.
ಹ್ಞೂ. ಯಾರು ಕಲ್ಸ್ಯಾರ ನಿಮ್ಮ?
ಇದು ಮೊದಲು ಅಜ್ಜಿಯವ್ರಿಗೆ ಅವ್ರ ಅಜ್ಜಿಯವರು ಅವರು ಮಮ್ಮಿದವರು ಕಲಿಸ್ಯಾರಂತ. ಅದು ನೋಡಿ ನಾನು ಕಲ್ತೀನಿ ನೋಡಿ ಈಗ.
ಹ್ಞೂ.
ಅಜ್ಜಿ ನೋಡಿ ನಾ ಕಲ್ತೀನಿ ಈಗ.
ಹ್ಞೂ.
ಹ್ಞೂ ಇದೇನು ಮಾಡಬೇಕು, ನೀರು ಕುದಿಯೋ ನೀರಿನಾಗ ಹಾಕಿ ಬಸ್ತು ಒಂದಿಟ್ಟು ಬೆಲ್ಲ ಹಾಕ್ಕೊಂಡು ತಿನ್ಬೇಕು. ಭಾರಿ ಮಸ್ತ್ ಆಗ್ತದಪ್ಪ.
ಹ್ಞೂ.
ಇದ್ರಾಗ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಉಣ್ಬೇಕು.
ಹೌದೇನು?
ನೋಡು, ಈ ಥರ ಆಗ್ತಾವ ಒಣಗಿದ್ವು ಅಂದ್ರೆ. ನೋಡ್ಗ ಈ ಈ ಥರ. ಇದಕ್ಕೇನಂತಾರೆ, ಸೌತೆ ಬೀಜ ಅಂತಂದು ಕರೀತಾರೆ ಇದಕ್ಕೆ.
ಹ್ಞೂ.
ನೋಡಿ, ಚೆಂದಾಗ್ಯಾವಿಲ್ಲ? ಈ ಥರ ಮಾಡಬೇಕು. ಬ್ಯಾಸರ ಇರ್ಲಾರ್ದು ಮಾಡ್ತಿದ್ರು ಅಜ್ಜಿಗಳು ಮೊದಲೆಲ್ಲ. ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು ಫ್ರೆಂಡ್ಸ್, ಹಂಗಾಗಿ ನಾನು ಮಾಡ್ತಾಯಿದ್ದೆ. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದಾನೆ ನೋಡಿ ಫ್ರೆಂಡ್ಸ್. ಹಾಗೆ ಸ್ವಲ್ಪ ಆದಷ್ಟು ಮುಗಿಸ್ಕೊಂಡ ನಂತರ ಯಾವ ಥರ ಆಯ್ತು ಅನ್ನೋದು ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಈ ಥರ ನೋಡಿರಿ, ನಾವು ಮಾಡಿ ಮಾಡ್ತಾನೆ ನಾವು ಫ್ಯಾನಿನ ಗಾಳಿಗೆ ಬಿಸಿಲಿಗೆ ಹಾಕೋದೇ ಬೇಡ ಫ್ರೆಂಡ್ಸ, ಆ ಥರ ಒಣಗಿಬಿಡ್ತಾವೆ ನೋಡಿರಿ ಬೇಗನೆ. ನಾವು ಏನು ಮಾಡ್ತಾ ಇರ್ತೀವಲ್ಲ ಫ್ಯಾನಿನ ಗಾಳಿಗೆ ಈ ಥರ ತಾನೇ ಒಣಗ್ತಾವೆ ರೀ. ಬಿಸಿಲಿಗೆ ಹಾಕೋದೇನು ಅವಶ್ಯಕತೆ ಇಲ್ಲ ನೋಡಿ. ಈ ಥರ ಮಾಡ್ತಾ ಮಾಡ್ತಾನೆ ಒಣಗೋಗ್ಬಿಡ್ತಾವೆ. ಯಾಕಂದರೆ ಚಿಕ್ಕ ಚಿಕ್ಕದು ಇರ್ತಾವಲ್ಲ ಫ್ರೆಂಡ್ಸ, ಹಂಗಾಗಿ ಭಾರಿ ಮಸ್ತ್ ಆಗ್ತಾವೆ ರೀ ಫ್ರೆಂಡ್ಸ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.